ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವ ಅಸಹಜ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಆರೋಪಗಳಿಗೆ ಸಂಬಂಧಪಟ್ಟಂತೆ ಅನಾಮಿಕ ಕೊಟ್ಟಿರುವ ದೂರಿನ ಅನ್ವಯ ಎಸ್ಐಟಿ ಅಧಿಕಾರಿಗಳು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಆತನನ್ನ ಕರ್ಕೊಂಡು ಹೋಗಿ ಹದಿಮೂರು ಸ್ಥಳಗಳನ್ನ ಗುರುತು ಮಾಡಿದ್ದಾಯ್ತು, ಹನ್ನೆರಡು ಸ್ಥಳಗಳಲ್ಲಿ ಉತ್ಖನನ ಕಾರ್ಯ ಆಯ್ತು, ಈಗ ಹದಿಮೂರನೇ ಸ್ಥಳ ಮಾತ್ರ ಉಳ್ಕೊಂಡಿದೆ. ಇಲ್ಲಿಗೆ ಉತ್ಖನನ ಕಾರ್ಯ ಮುಕ್ತಾಯ ಆಗುತ್ತಾ ಅನ್ನೋದು ಬಹುತೇಕರ ಪ್ರಶ್ನೆ. ಮುಂದುವರೆದು ಆತ ಬೇರೆ ಜಾಗಗಳನ್ನ ಗುರುತಿಸ್ತಾನಂತೆ, ಅಲ್ಲೂ ಕೂಡ ಉತ್ಖನನ ಕಾರ್ಯ ಇನ್ನು ಮುಂದೆ ಕೂಡ ಮುಂದುವರಿಯುತ್ತೆ ಅಂತ ಹೇಳಲಾಗ್ತಾ ಇದೆ. ಇದೇ ಹೊತ್ತಲ್ಲಿ ನೀವು ಭೂಮಿಯಾಗದು ಈ ರೀತಿ ಉತ್ಖನನ ಮಾಡಬೇಡಿ, ಅದರ ಬದಲಾಗಿ ಈಗ ಹೊಸ ಟೆಕ್ನಾಲಜಿ ಜಿ ಪಿ ಆರ್ ಅನ್ನ ಬಳಕೆ ಮಾಡಿ ಶೋಧ ಮಾಡಿ, ಪರಿಸರಕ್ಕೂ ಹಾನಿಯಾಗಲ್ಲ, ಅಲ್ಲಿದ್ದಂತಹ ಶವಗಳನ್ನ ಅಸ್ಥಿ ಪಂಜರವನ್ನ ಪತ್ತೆ ಹಚ್ಚೋದಕ್ಕೆ ಹೊಸ ಟೆಕ್ನಾಲಜಿ ಕೂಡ ಸಹಕಾರಿ ಆಗಬಹುದು ಅಂತ ಬಹುತೇಕರು ಹೇಳ್ತಿದ್ದಾರೆ. ಹಾಗಾದ್ರೆ ಜಿ ಪಿ ಆರ್ ಅಂದ್ರೆ ಏನು, ಯಾವುದಕ್ಕೆ ಇದನ್ನ ಬಳಕೆ ಮಾಡಿಕೊಳ್ಳಲಾಗತ್ತೆ, ಇದರ ಖರ್ಚೆಷ್ಟು, ಖರ್ಚು ವೆಚ್ಚ ಎಷ್ಟಾಗಬಹುದು, ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತ ಇಂಟ್ರೆಸ್ಟಿಂಗ್ ಮಾಹಿತಿ ಇರುತ್ತೆ. ಪ್ರಮುಖವಾಗಿ ಎಲ್ಲರೂ ಹೇಳ್ತಿದ್ದಾರಲ್ಲ, ಈ ಜಾಗದಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಅದು ಬಳಕೆ ಆಗಬೇಕು ಅಂತ, ಅದನ್ನ ಬಳಕೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗುತ್ತಾ ಅನ್ನೋದು ಕೂಡ ಬಹುದೊಡ್ಡ ಪ್ರಶ್ನೆ ಆಗಿದೆ. ಯಾಕೆ ಸಾಧ್ಯ ಆಗಲ್ಲ, ಸಾಧ್ಯ ಆದ್ರೆ ಹೇಗಾಗತ್ತೆ, ಆ ಕುರಿತ ಮಾಹಿತಿಯನ್ನ ಕೂಡ ನಿಮ್ಮ ಮುಂದೆ ಇಡ್ತೀವಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ಮೊದಲಿಗೆ ಈ ಜಿ ಪಿ ಆರ್ ಅಂದ್ರೆ ಏನು ಅನ್ನುವಂಥ ಅಂಶವನ್ನ ಗಮನಿಸೋಣ. ಗ್ರೌಂಡ್ ಪೆನೆಟ್ರೇಟಿವ್ ರಡಾರ್ ಅಂತ ಕರೀತಾರೆ ಇದನ್ನ. ಸೇಮ್ ಇದು ನಿಮ್ಮ ಮುನ್ ಮನೆ ಮುಂದೆ ಯಾವ್ದಾದ್ರು ಗ್ರಾಸ್ ಇದ್ದಾಗ ಅದನ್ನ ಕಟ್ ಮಾಡೋದಕ್ಕೆ ಬಳಕೆ ಮಾಡ್ಕೊಳ್ತೀರಲ್ಲ, ಒಂದು ಮಷೀನ್ ಅಂತಿರೋ ಅಥವಾ ಗ್ರಾಸ್ ಅನ್ನ ಕಟ್ ಮಾಡೋದಕ್ಕೆ ಉಪಯೋಗ ಮಾಡುವಂತಹ ಒಂದು ಟೆಕ್ನಾಲಜಿ, ಅದೇ ರೀತಿಯಲ್ಲಿ ಇದು ಕೂಡ ನೋಡೋದಕ್ಕೆ ಇರುತ್ತೆ. ಭೂಮಿಯ ಒಳಗಡೆ ಉತ್ಖನನ ಮಾಡದೆ ಅದರ ಒಳಗಡೆ ಇರುವಂತಹ ವಸ್ತುಗಳನ್ನ ಈ G P R find out ಮಾಡುತ್ತೆ ಅನ್ನೋ ಕಾರಣಕ್ಕೆ ಇದನ್ನ ಬಳಕೆ ಮಾಡಬೇಕು ಅನ್ನುವಂತಹ ಒತ್ತಾಯ ಇಲ್ಲಿ ಕೇಳೋದಕ್ಕೆ ಸಿಗ್ತಾ ಇದೆ. ಸಾಮಾನ್ಯವಾಗಿ ಈ ಜಿ ಪಿ ಆರ್ ಅನ್ನ ಎಲ್ಲೆಲ್ಲಿ ಹೇಗೆ ಬಳಕೆ ಮಾಡ್ಕೊಳ್ತಾರೆ, ಯಾವ ಕಾರಣಕ್ಕೆ ಯಾವ ಉದ್ದೇಶಕ್ಕೆ ಇದು ಬಳಕೆ ಆಗುತ್ತೆ ಅನ್ನುವಂತಹ ಅಂಶವನ್ನ ಕೂಡ ಈಗ ಗಮನಿಸ್ತಾ ಹೋಗೋಣ. ಸಾಮಾನ್ಯವಾಗಿ ಇದನ್ನ ಪುರಾತತ್ವ ಇಲಾಖೆ, ಕೃಷಿ, ಇಂಜಿನಿಯರಿಂಗ್, ಫೊರೆನ್ಸಿಕ್, ಭೂಗರ್ಭ ಶಾಸ್ತ್ರ ಈ ಕಡೆಯೆಲ್ಲ ಇದನ್ನ ಬಳಕೆ ಮಾಡ್ಕೊಳ್ತಾರೆ. ಇದರಲ್ಲಿರುವಂತಹ ಮ್ಯಾಗ್ನೆಟಿಕ್ ತರಂಗಗಳು ಭೂಮಿಯ ಆಳಕ್ಕೆ ಹೋಗಿ ಅಲ್ಲಿರುವ ಚಿತ್ರಣವನ್ನ ಇದು ಒದಗಿಸುತ್ತೆ ಅಂತ. ಇದನ್ನ ಆಪರೇಟ್ ಮಾಡೋದಕ್ಕೂ ಕೂಡ ನುರಿತ ತಂತ್ರಜ್ಞರೇ ಬೇಕಾಗುತ್ತೆ. ನುರಿತ ತಂತ್ರಜ್ಞರು ಕೂಡ ಇರ್ತಾರೆ, ಅವರನ್ನ ಕರೆಸಿಯೇ ಈ ಹೊಸ ಟೆಕ್ನಾಲಜಿ ಜಿ ಪಿ ಆರ್ ಅನ್ನ ಆಪರೇಟ್ ಮಾಡಿಸಬಹುದು. ಪ್ರಮುಖವಾಗಿ ಈ ಮಷೀನ್ ಅನ್ನ ಡಿಆರ್ಡಿಒ ಸಹಯೋಗದಲ್ಲಿ ಈ ಮಷೀನ್ ಅನ್ನ ತಯಾರು ಮಾಡಲಾಗುತ್ತೆ. ಇದರ ಬೆಲೆ ಎಷ್ಟಿರಬಹುದು ಅನ್ನೋದು ಬಹುತೇಕರ ಪ್ರಶ್ನೆ. ಹತ್ತು ಲಕ್ಷದಿಂದ ಐವತ್ತು ಲಕ್ಷದ ತನಕ ಕೂಡ ಇರುತ್ತೆ. ಬಟ್ ಇಲ್ಲಿ ಈಗ ಬಳಕೆ ಮಾಡೋದಕ್ಕೆ ತಂದ್ರೆ ಅದರ ಖರ್ಚು ವೆಚ್ಚ ಅಂದಾಜು ಒಂದು ಮೂವತ್ ಮೂವತ್ತೈದು ಲಕ್ಷ ಆಗಬಹುದು ಅಂತ ತಜ್ಞರೊಂದು ಅಂದಾಜನ್ನ ಇಟ್ಕೊಂಡಿದ್ದಾರೆ. ಈಗ ಬಹುತೇಕರು ಒತ್ತಾಯ ಮಾಡ್ತಿದ್ದಾರಲ್ಲ, ನೇತ್ರಾವತಿ ನದಿಯ ತಟದಲ್ಲಿ ಈ ಜಿ ಪಿ ಆರ್ ಅನ್ನ ತಂದು ಯಾಕೆ ಆ ಉತ್ಖನನ ಕಾರ್ಯ ಮಾಡ್ತಾ ಇಲ್ಲ? ಉತ್ಖನನ it means ಅದ್ ಬೇಡ ಬಿಡಿ, ಉತ್ಖನನ ಅನ್ನುವಂಥ ಪದ ಇಲ್ಲಿ ಸರಿಯಾಗಲ್ಲ.
ಉತ್ಖನನ ಮಾಡದೆ ಈ ಜಿ ಪಿ ಆರ್ ಮೂಲಕ ಯಾಕೆ ಭೂಮಿ ಒಳಗಡೆ ಇರುವಂತಹ ವಸ್ತುವನ್ನ, ಅಸ್ಥಿ ಪಂಜರವನ್ನ ಫೈಂಡ್ ಔಟ್ ಮಾಡ್ತಾ ಇಲ್ಲ ಅಂತ. ಇನ್ಫ್ಯಾಕ್ಟ್ ನಿಮ್ಗೆಲ್ಲ ಗೊತ್ತು, ಯಾರು ಈ ನೇತ್ರಾವತಿ ನದಿಯ ತಟದಲ್ಲಿ ಇಷ್ಟೆಲ್ಲ ಬೆಳವಣಿಗೆ ಆಯ್ತು ಅಂತ ಒಂದು ವಿಡಿಯೋ ಮಾಡಿ ಯೂಟ್ಯೂಬರ್ ಹರಿಬಿಟ್ರು, ಅದನ್ನ ಅವರು ಕೂಡ ಇತ್ತೀಚೆಗೆ ಈ ವಿಚಾರಗಳನ್ನ ಉಲ್ಲೇಖ ಮಾಡಿದ್ರು. ನೋಡಪ್ಪ, ಹೊಸ ಟೆಕ್ನಾಲಜಿ ಎಲ್ಲ ಬಂದಿದೆ, ನಮ್ಮ ಎಸ್ ಐ ಟಿ ಅಧಿಕಾರಿಗಳಿಗೆ ಅಷ್ಟು ಖರ್ಚು ವೆಚ್ಚ ಬರ್ಸಕ್ಕಾಗಲ್ವಾ, ಸರ್ಕಾರ ಅಷ್ಟು ಖರ್ಚು ವೆಚ್ಚ ಬರ್ಸಕ್ಕಾಗಲ್ವಾ, ಒಂದ್ ಮೂವತ್ತು ಮೂವತ್ ಮೂವತ್ತೈದು ಲಕ್ಷ ಇಷ್ಟು ಅತಿ ದೊಡ್ಡ ಆರೋಪ ಕೇಳೋದಕ್ಕೆ ಸಿಕ್ಕಿದೆ, ಅದನ್ನ ತಂದು ಬಳಸಿ ಬೇಗನೆ ಅಸ್ಥಿ ಪಂಜರವನ್ನ ಪತ್ತೆ ಮಾಡಬಹುದಿತ್ತಲ್ಲ, ಯಾಕೆ ಮಾಡ್ಲಿಲ್ಲ ಅನ್ನೋದನ್ನ ಕೆಲವರು ಪ್ರಶ್ನೆ ಮಾಡ್ತಿದ್ದಾರೆ. ಒಬ್ರೇ ಅಂತಲ್ಲ, ಕೆಲವರು ಪ್ರಶ್ನೆ ಮಾಡ್ತಿದ್ದಾರೆ. ಜಿ ಪಿ ಆರ್ ಅನ್ನ ಬಳಕೆ ಮಾಡಲೇಬೇಕು ಈ ಸ್ಥಳದಲ್ಲಿ ಅನ್ನುವಂಥ ಒತ್ತಡ ಕೂಡ ಇದೆ. ಆ ನಿಟ್ಟಿನಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಅದರ ಸಾಧಕ ಬಾಧಕಗಳು ತಂದ್ರೆ ಅದರಿಂದ ಆಗುವಂತಹ ಉಪಯೋಗಗಳೇನು, ತಂದ್ರೆ ಅದು ನಿಜಕ್ಕೂ ಈ ಭಾಗದಲ್ಲಿ ಉಪಯೋಗಕ್ಕೆ ಬರುತ್ತಾ, ಇಂಥ ವಿಚಾರಗಳ ಬಗ್ಗೆ ಮಾಹಿತಿನ ಪಡೆದುಕೊಳ್ತಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು ಅನ್ನುವಂಥ ಅಂಶ ಕೂಡ ಸದ್ಯ ಸಿಗ್ತಾ ಇದೆ. ಪ್ರಮುಖವಾಗಿ ಯಾಕೆ ನೇತ್ರಾವತಿ ನದಿಯ ತಟದಲ್ಲಿ, ಹೌದು ಅವ್ರು ಹೇಳಿದ ಪ್ರಕಾರ ಎಂಟು ಹತ್ತು ಹನ್ನೆರಡು ಅಡಿ ಆಳದಲ್ಲಿ, ಭೂಮಿಯ ಆಳದಲ್ಲಿ ಇರುವಂತಹ ವಸ್ತುಗಳು ಅಥವಾ ಅಸ್ಥಿ ಪಂಜರ ಇದ್ರೂ ಕೂಡ ಅದನ್ನ ಫೈಂಡ್ ಔಟ್ ಮಾಡೋದಕ್ಕೆ ಈ ಜಿ ಪಿ ಆರ್ ಸಹಕಾರಿ ಆಗುತ್ತೆ. ಸೊ ಪರಿಸರಕ್ಕೆ ಹಾನಿ ಮಾಡದೆ, ಆ ಭೂಮಿಯನ್ನ ಅಗೆಯದೆ, ಸಮಸ್ಯೆಗಳನ್ನ ಮಾಡದೆ ತ್ವರಿತಗತಿಯಲ್ಲಿ ಭೂಮಿ ಒಳಗಡೆ ಹುದುಗಿರುವಂತಹ ಅಸ್ಥಿ ಪಂಜರವನ್ನ ಪತ್ತೆ ಮಾಡಬಹುದಿತ್ತು ತ್ವರಿತಗತಿಯಲ್ಲಿ ಅನ್ನೋದು ಲೆಕ್ಕಾಚಾರ ಸರಿ. ಆದರೆ ಅದು ಈಗ ನೇತ್ರಾವತಿ ನದಿಯ ತಟದಲ್ಲಿ ಜಿ ಪಿ ಆರ್ ವರ್ಕ್ ಆಗುತ್ತಾ ಅನ್ನೋದು ಬಹುದೊಡ್ಡ ಪ್ರಶ್ನೆ. ಕಾರಣ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀವಿ ಅಂತ ಅಂದ್ರೆ, ಇದು ಅತಿ ಹೆಚ್ಚು ತೇವಾಂಶ ಇರುವಂತಹ ಜಾಗ. ನಿಮ್ಗೆಲ್ಲ ಗೊತ್ತು, ನೇತ್ರಾವತಿ ನದಿಯ ತಟ, ಆ ಸುತ್ತಮುತ್ತ ಪ್ರದೇಶ ಯಾವಾಗ್ಲೂ ಕೂಡ ತೇವಾಂಶವಾಗೇ ಇರುತ್ತೆ. ನೀರು ಅತಿ ವೇಗದಲ್ಲಿ ಅಲ್ಲಿ ಹರಿದು ಹೋಗೋದ್ರಿಂದ, ಜೇಡಿ ಮಣ್ಣು ಬೇರೆ. ಹಾಗಾಗಿ ಇಲ್ಲಿ ಸ್ಪಷ್ಟ ಚಿತ್ರಣವನ್ನ ಜಿ ಪಿ ಆರ್ ತಂದಂತಹ ಸಂದರ್ಭದಲ್ಲಿ ಸಿಗೋದು ಕೂಡ ತೀರಾ ಕಷ್ಟ. ಈ ತೇವಾಂಶ ಇರೋ ಜಾಗದಲ್ಲಿ ಜಿ ಪಿ ಆರ್ ಅಷ್ಟರ ಮಟ್ಟಿಗೆ ವರ್ಕ್ ಆಗಲ್ಲ ಅನ್ನುವಂತ ಮಾತುಗಳು ಕೂಡ ಕೇಳೋದಕ್ಕೆ ಸಿಗ್ತಾ ಇದೆ. ಹಾಗಾಗಿ ಇದು ಇಲ್ಲಿ ತಂದ್ರೆ ವರ್ಕೌಟ್ ಆಗುತ್ತಾ? ಈ ಕೆಲವರು ಒತ್ತಾಯ ಮಾಡ್ತಿದಾರಲ್ಲ, ತಂದೆ ಬಿಡ್ಬೇಕು, ತರ್ಲಿಲ್ಲ ಯಾಕೆ ಅಂತ. ತಂದ್ರೆ ಅದು ಉಪಯೋಗಕ್ಕೆ ಬರುತ್ತಾ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇರ್ಬೇಕಲ್ವಾ? ತೇವಾಂಶ ಇದ್ರೆ ಅದು ವರ್ಕ್ ಆಗೋದು ಕೂಡ ಕಷ್ಟ, ಫೈಂಡ್ ಔಟ್ ಮಾಡೋದು ಕೂಡ ಕಷ್ಟ ಅನ್ನುವಂಥ ಅಂಶಗಳನ್ನ ಕೂಡ ಇಲ್ಲಿ ಗಮನಿಸಬೇಕು. ಹಾಗಾಗಿ ವಿಳಂಬ ಆದಂಗೆ ಕಾಣಿಸ್ತಾ ಇದೆ ಜಿ ಪಿ ಆರ್ ಅನ್ನ ಇಲ್ಲಿ ಬಳಕೆ ಮಾಡೋದಕ್ಕೆ. ಪ್ರಮುಖವಾಗಿ ಇದಕ್ಕೆ ಅಂತ ಗರಿಷ್ಠ ಮ್ಯಾಗ್ನೆಟಿಕ್ ವೇವ್ಸ್ ಹೊಂದಿರುವ ಮಷಿನ್ ತರಬೇಕು. ಇದು ಐವತ್ತು ಲಕ್ಷದ ತನಕ ಕೂಡ ಇದೆ. ಒಂದು ವೇಳೆ ಅದನ್ನ ತರಿಸಿದ್ರು ಕೂಡ ನದಿ ಅಂದ್ರೆ ನೇತ್ರಾವತಿಯ ನದಿ ನದಿಯ ದಡದಲ್ಲಿ ಸ್ಪಷ್ಟ ಚಿತ್ರಣ ಸಿಗೋದು ಕೂಡ ತೀರಾ ಕಷ್ಟ ಅಂತ ಹೇಳಲಾಗ್ತಾ ಇದೆ. ಜೇಡಿ ಮಣ್ಣು, ವಿಪರೀತ ತೇವಾಂಶ, ಹಾಗಾಗಿ ಫೈಂಡ್ ಔಟ್ ಮಾಡೋದು ತೀರಾ ಕಷ್ಟ ಅಂತ. ಹಾಗಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿನ ಎಸ್ ಐ ಟಿ ಅಧಿಕಾರಿಗಳು ಪಡೆದುಕೊಳ್ತಿದ್ದಾರೆ ಅಂತ. ಎನಿವೆ ಸರ್ಕಾರ ಎಲ್ಲೆಲ್ಲೋ ಖರ್ಚು ಮಾಡುತ್ತೆ ಇಂಥ ಸೂಕ್ಷ್ಮ ವಿಚಾರಗಳು, ಗಂಭೀರ ಆರೋಪಗಳು, ಅದು ಕೂಡ ನಮ್ಮ ಧಾರ್ಮಿಕ ನಂಬಿಕೆ ಇರುವಂತಹ ಜಾಗದಲ್ಲಿ ಇಂಥದ್ದೊಂದು ಆರೋಪ ಕೇಳೋದು ಸಿಕ್ಕಿದೆ ಅಂದ್ರೆ ತ್ವರಿತಗತಿಯಲ್ಲಿ ಎಸ್ I T ಅಧಿಕಾರಿಗಳ ತನಿಖೆ ಆಗಬೇಕು, ಅಸ್ಥಿ ಪಂಜರ ಫೈಂಡ್ ಔಟ್ ಆಗಬೇಕು. ಆ ಕಾರಣಕ್ಕೆ ಐವತ್ತು ಲಕ್ಷ ಖರ್ಚು ಮಾಡಿ ಅದನ್ನ ತಂದು ಫೈಂಡ್ ಔಟ್ ಮಾಡಿದ್ರು ತಪ್ಪೇನಿಲ್ಲ ಅನ್ನುವಂಥ ಮಾತುಗಳು ಸರಿಯಾಗಿದೆ. ಆದ್ರೆ ತಂದರೆ ಅಷ್ಟು ಖರ್ಚು ಮಾಡಿ ತಂದ್ರೂ ಕೂಡ ಅದು ವರ್ಕೌಟ್ ಆಗುತ್ತಾ ಆ ಭಾಗದಲ್ಲಿ ಅನ್ನೋದು ಕೂಡ ಪ್ರಶ್ನೆ. ಹಾಗಾಗಿ ಅದ್ರ ಬಗ್ಗೆ ಕೂಡ ಮಾಹಿತಿ ಪಡ್ಕೊಂಡು ಸಾಧಕ ಬಾಧಕಗಳ ಎರಡನ್ನ ಕೂಡ ವಿಚಾರ ಮಾಡಿ ಎಸ್ I T ಅಧಿಕಾರಿಗಳು ಮೋಸ್ಟ್ಲಿ ಜಿ ಪಿ ಆರ್ ಅನ್ನ ತಂದು ಅಲ್ಲಿ ವರ್ಕ್ ಮಾಡುವಂತಹ ಸಾಧ್ಯತೆಗಳಿದೆ. ಬಟ್ ಯಾವಾಗ ಹೇಗೆ ಆಗುತ್ತೆ ಮುಂದಿನ ದಿನಗಳಲ್ಲಿ ಈ ಕಾರ್ಯಾಚರಣೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗುತ್ತೆ. ಪ್ರಮುಖವಾಗಿ ಮತ್ತೊಂದು ವಿಚಾರ ಕೊನೆಯದಾಗಿ ಹೇಳೋದಂದ್ರೆ, ಇಡೀ ರಾಜ್ಯದ ಇತಿಹಾಸದಲ್ಲಿ ಯಾವ ಜಾಗದಲ್ಲೂ ಅಥವಾ ಯಾವುದೇ ಕ್ರೈಮ್ ಸೀನ್ಗೆ ಸಂಬಂಧಪಟ್ಟಂತೆಯೂ ಕೂಡ ಈ ಜಿ ಪಿ ಆರ್ ಅನ್ನ ಇಲ್ಲಿ ತನಕ ರಾಜ್ಯದಲ್ಲಿ ಬಳಕೆ ಮಾಡಿಲ್ಲ. If suppose ಈಗೇನಾದ್ರೂ ಧರ್ಮಸ್ಥಳದಲ್ಲಿ ಕೇಳೋದಕ್ಕೆ ಸಿಗ್ತಾ ಇರುವಂತಹ ಆರೋಪಗಳಿಗೆ ಸಂಬಂಧಪಟ್ಟಂತೆ ಜಿ ಪಿ ಆರ್ ಅನ್ನ ತರಿಸಿ ಬಳಕೆ ಮಾಡೋದಕ್ಕೆ ಎಸ್ I T ಅಧಿಕಾರಿಗಳು ಮುಂದಾದ್ರೆ, ಸರ್ಕಾರ ಮುಂದಾದ್ರೆ, ಮೊದಲ ಬಾರಿ ರಾಜ್ಯದ ಇತಿಹಾಸದಲ್ಲಿ ಈ ರೀತಿ ಜಿ ಪಿ ಆರ್ ಅನ್ನ ತಂದು ಶೋಧ ಮಾಡಿರುವಂತಹ ಅಂಶಗಳನ್ನ ಅಂಶಗಳು ಅನ್ನೋದನ್ನ ಕೂಡ ನಾವು ಗಮನಿಸಬೇಕಾಗತ್ತೆ. ಹಾಗಾಗಿ ಧರ್ಮಸ್ಥಳದ ಮೇಲೆ ಕೇಳೋದಕ್ಕೆ ಸಿಗ್ತಾ ಇರುವಂತಹ ಆರೋಪಗಳು ಬೇರೆ ಬೇರೆ ರೀತಿಯ ಇತಿಹಾಸಗಳು ಸೃಷ್ಟಿ ಆಗ್ತಾ ಇದೆ ಈ ಆರೋಪಗಳಿಗೆ ಸಂಬಂಧಪಟ್ಟಂತೆ ಅಂತ. ಹಂಗೆ ಜಿ ಪಿ ಆರ್ ಬಳಕೆ ಆದ್ರೂ ಕೂಡ ಇದು ಒಂದ್ ರೀತಿ ಇತಿಹಾಸ ಆಗ್ಬಿಡುತ್ತೆ ಅಂತ. ಸೊ ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.